ಸುಬೋಧ ಸಮಾಲೋಚನೆಗೆ ಸ್ವಾಗತ, ಸುಸ್ವಾಗತ. ಆತ್ಮೀಯ ಕೇಳುಗರೆ, ಮಕ್ಕಳು ಅಂತಂದ್ರೆ ಹೂವುಗಳು, ರತ್ನಗಳು. ಅವರಲ್ಲಿ ಉತ್ಸಾಹವನ್ನು ತುಂಬುವಂತ ಕೆಲಸ ಪಾಲಕರು ಮಾಡಬೇಕು, ಶಿಕ್ಷಕರು ಮಾಡಬೇಕು. ಉತ್ಸಾಹದ ಬುಗ್ಗೆ ಅವರಿದ್ದೇ ಇರ್ತಾರೆ, ಅದನ್ನ ತಣಿಸುವಂತದ್ದು ನಾವು ಕೆಲಸ ಮಾಡಬೇಕು. ಆಮೇಲೆ ಇಲ್ಲ ಅಂದ್ರೆ ಅವರು ಮಕ್ಕಳಿಗೆ ಬೆಳೆಯುವ ಒಂದು ಪ್ರಮಾಣ ಕ್ಷೀಣಿಸ್ತದ, ಮತ್ತೆ ಆಮೇಲೆ ಉತ್ತಮ ಭವಿಷ್ಯವನ್ನ ಮಕ್ಕಳಿಗೆ ಕೊಡ್ಲಿಕ್ಕೆ ಆಗುದಿಲ್ಲ. ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ ಯಾವಾಗಲೂ ನಾವು ವಿಚಾರ ಮಾಡ್ತಾ ಇದ್ದಾಗ ನಮ್ಮ ನಡವಳಿಕೆಗಳನ್ನ ನಾವು ಬದಲಿ ಮಾಡ್ಕೊಳ್ಳಕ್ ಸಾಧ್ಯ. ಹೀಗಾಗಿ ಮಕ್ಕಳ ಅಭ್ಯುದಯವೇ ನಮ್ಮೆಲ್ಲರ ಮಂತ್ರ ಆಗ್ಬೇಕು ಅಂತಂದ್ರೆ ನಮಗೆ ಬೇಕು ಸುಬೋಧ ಸಮಾಲೋಚನೆ. ನಿಮ್ಮೆಲ್ಲರ ಪರವಾಗಿ ನಮ್ಮ ಹಿರಿಯ ಸಮಾಲೋಚಕರಾಗಿರುವಂತಹ ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರನ್ನ ಸ್ವಾಗತ ಮಾಡ್ತಾ ಇದೀವಿ. ನಮಸ್ಕಾರ ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ, ಸ್ವಾಗತ, ಸುಸ್ವಾಗತ.
ನಮಸ್ಕಾರ ಚೋಳಿನ್ ಸಾಹೇಬ್ರೆ, ಹಾಗೂ ನಮ್ಮ ಎಲ್ಲ ಕೇಳುಗರಿಗೂ ನಮಸ್ಕಾರಗಳು.
ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ, ನಿಮ್ಮ ಹತ್ರ ಮಾತಾಡ್ತಾ ಮಾತಾಡ್ತಾ 85 ಕಾರ್ಯಕ್ರಮಗಳು ಆಯ್ತು. ಮುಖ್ಯವಾಗಿ ಅಂದ್ರೆ ಎಷ್ಟು ವಿಷಯಗಳಿದೆ ನೋಡಿ, ಅಂದ್ರೆ ಮಕ್ಕಳ ಒಂದು ಅಭ್ಯುದಯ ಕುರಿತಂತೆ ಅಂದ್ರೆ ಯಾವ ಒಂದು ವಿಷಯವನ್ನು ತೆಗೆದುಕೊಂಡು ನಾವು ಚರ್ಚೆ ಮಾಡೋಣ ಅಂತೀರಿ, ಹೇಳ್ರಿ ಗುರುರಾಜ್.
ವಿಷಯ ಪಾಲಕರಿಗಾಗಿರುವಂತಹದ್ದು ಯಾವ್ದಪ್ಪ ಅಂದ್ರೆ ಮಕ್ಕಳಿಗೋಸ್ಕರ ಪಠ್ಯ ಮತ್ತು ಪಠ್ಯೇತರ ಅನ್ನೋದು ವಿಶೇಷವಾದ ವಿಷಯ ಇದು.
ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ, ಆಲ್ರೌಂಡರ್ ಪರ್ಸನಾಲಿಟಿ ಅಂದ್ರೆ ನಮ್ಮ ಎಲ್ಲಾ ವಿಷಯಗಳನ್ನ ನಾವು ತಿಳ್ಕೊಳ್ಳಿಕ್ಕೆ ನಾವು ಪ್ರಯತ್ನ ಮಾಡಬೇಕು. ನಿಸರ್ಗವನ್ನು ನಮ್ಗೆ ಸಾಕಷ್ಟು ಕಲಿಸ್ತಿರ್ತದೆ, ಹಾಗೇನೆ ಪಠ್ಯದಲ್ಲಿರುವಂತಹ ವಿಷಯಗಳು ನಾವು ಕಲಿಬೇಕು. ಆಮೇಲೆ ಪಠ್ಯೇತರ ಈ ಆಟ, ಚಟುವಟಿಕೆ ಇವೆಲ್ಲ ಅಂದ್ರೆ ಸೊಗಸಾಗಿರುವಂತಹ ವಿಚಾರ. ಈ ವಿಷಯವನ್ನ ಯಾಕೆ ತೆಗೆದುಕೊಂಡ್ರಿ ಮತ್ತೆ ಮಕ್ಕಳಿಗೆ ಇದು ಯಾವಾಗ ಆರಂಭ ಆಗ್ಬೇಕು ಅಂತ ತಾವು ಹೇಳ್ತೀರಾ?
ಇದು ಒಂದ್ ಸ್ವಲ್ಪ ನನಗ್ ಬಹಳ ಆಸಕ್ತಿ ಇರುವಂತಹ ಟಾಪಿಕ್ ಅಂತ ಹೇಳ್ಬೋದು. ಯಾಕಂದ್ರ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಕೇವಲ ಪಠ್ಯ ಒಂದೇ ಇದ್ರೆ ಸಾಲದು. ನಾವು ಇದ್ರ ಮೇಲೆ ಸಾಕಷ್ಟು ಪಿಕ್ಚರ್ ಗಳನ್ನ ನೋಡಿದ್ವಿ. ಅದು ಮನರಂಜನೆ ಆಗಿರ್ಬೋದು ಫಿಲಮ್ ಅನ್ನ ನೋಡಿದಾಗ, ಆದ್ರೆ ಅದ್ರೊಳಗ ಫಸ್ಟ್ ರ್ಯಾಂಕ್ ರಾಜು ಅಂತ ಒಂದು ಪಿಕ್ಚರ್ ಏನೋ ಬಂದಿತ್ತು. ಸೊ ಅಲ್ಲಿ ಏನ್ ಕಾಣಿಸ್ತದೆ ಆ ಪಿಕ್ಚರ್ ದಲ್ಲಿ, ಅಥವಾ ನಾವು ಸುತ್ತಮುತ್ತಲು ಪ್ರಪಂಚದಲ್ಲಿನೂ ಕೆಲವೊಂದಿಷ್ಟು ಮಕ್ಕಳನ್ನ ನಾವು ನೋಡ್ತೀವಿ. ಅಭ್ಯಾಸದಲ್ಲಿ ಅವರು ಜಾಣರಿದ್ದಾರೆ, ಆದ್ರೆ ಎಲ್ಲೋ ಒಂದ್ ಕಡೆ ವ್ಯವಹಾರದ ಅರಿವಾಗ್ತಾ ಇಲ್ಲ ಅನ್ನೋದನ್ನ ನಾವು ಪಾಲಕರ ಬಾಯಿಂದ, ಸ್ನೇಹಿತರ ಬಾಯಿಂದ ಎಷ್ಟೋ ಸರಿ ಕೇಳಿರುವಂತಹ ಉದಾಹರಣೆಗಳಿವೆ. ಈ ವಿಷಯವನ್ನ ನಾನು ತಿಳ್ಕೊಳ್ಳಿಕ್ಕೆ ಕಾರಣ ಅಥವಾ ತಗೊಳ್ಳಿಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ರೀಸೆಂಟ್ಲಿ ಆಗಿ ಬಂದಿರುವಂತಹ ಒಂದಿಷ್ಟು ಕೇಸ್ಗಳನ್ನ ನಾವು ಚರ್ಚೆ ಮಾಡಿದಾಗ, ಬೇರೆ ಬೇರೆ ಜನರ ಜೊತೆಗೆ ಚರ್ಚೆ ಮಾಡಿದಾಗ, ಆಪ್ತ ಸಮಾಲೋಚನೆಗೆ ಬಂದವ್ರನ್ನ ಚರ್ಚೆ ಮಾಡಿದಾಗ ಏನಂದ್ರೆ, ಅಭ್ಯಾಸ ಮಾಡ್ತಾರೆ, ಆದ್ರೆ ಅವರಲ್ಲಿ ಕೆಲವೊಂದಿಷ್ಟು ಕ್ರಿಯಾಶೀಲತೆಯನ್ನ ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ಅಥವಾ ಜನರಲ್ ಆಗಿ ಸಾಮಾಜಿಕವಾಗಿ ಬೆಳೆಯುವಂತಹದ್ದನ್ನ ನಾವು ನೋಡಿಲ್ಲ ಅನ್ನುವಂಥ ಕೇಸಸ್ ನೋಡ್ತೀವಿ. ಇನ್ನೂ ಕೆಲವೊಂದಿಷ್ಟು ಕೇಸ್ ಹೆಂಗಿರ್ತಾವಂದ್ರೆ, ಇವನು ಬಹಳ ಎಕ್ಸ್ಪೋನೆನ್ಷಿಯಲ್ ಆಗಿ ಅಥವಾ ಎಕ್ಸ್ಟ್ರಾರ್ಡಿನರಿ ಆಗಿದ್ದ ಅಂದ್ರೆ ಹೊರಗಡೆ ಪ್ರಪಂಚದೊಳಗಡೆ ಆಟ ಆಡ್ತಾನೆ, ಜನರ ಜೊತೆಗೆ ಭೇಟಿ ಆಗ್ತಾನೆ, ಮಾತಾಡ್ತಾನೆ, ಟಿವಿ ರಿಪೇರಿ ಮಾಡ್ತಾನೆ, ಮೊಬೈಲ್ ರಿಪೇರಿ ಮಾಡ್ತಾನೆ, ಆದ್ರೆ ಅಭ್ಯಾಸ ಮಾಡಂಗಿಲ್ಲ ಅಂತ ಎರಡು ಟೈಪ್ ಕೇಸನ್ನ ನಾವು ನೋಡ್ತೀವಿ. ಅದಕ್ಕೋಸ್ಕರ ತಗೊಂಡಿರುವಂತ ಟಾಪಿಕ್ ಯಾವ್ದಪ್ಪ ಅಂದ್ರೆ ಇವತ್ತಿಂದು ಪಠ್ಯ ಮತ್ತು ಪಠ್ಯೇತರ ಅಂತ. ಅಂದ್ರೆ ಒಂದಕ್ಕೊಂದು ಸಪೋರ್ಟ್ ಮಾಡುವಂತ ವಿಷಯ ಇದು. ಅಂದ್ರೆ ಒಬ್ರಿಗೊಬ್ರು ಕಾಂಪ್ಲಿಮೆಂಟ್ ಮಾಡ್ತಾರೆ. ಪಠ್ಯನೂ ಬೇಕು, ಪಠ್ಯೇತರನೂ ಬೇಕು. ಪಠ್ಯ ಪಠ್ಯೇತರಕ್ಕೆ ಸಪೋರ್ಟ್ ಮಾಡಿದ್ರೆ ಪಠ್ಯೇತರ ಪಠ್ಯಕ್ಕೆ ಸಪೋರ್ಟ್ ಮಾಡ್ತದೆ. ಸೊ ಅದಕ್ಕೆ ನಾನು ಇದು ಯಾವ ವಯಸ್ಸಿನಿಂದ ಬರಬೇಕು ಅಂದ್ರೆ, ನಮ್ಮ ಶಿಕ್ಷಣ ಯಾವಾಗ ಮಕ್ಕಳಿಗೆ ಪ್ರಾರಂಭ ಮಾಡ್ತೀವೋ ಆವಾಗಿಂದಾನೇ ಪಠ್ಯೇತರ ವಿಷಯಗಳು ಮಕ್ಕಳಲ್ಲಿ ಬರಬೇಕು. ಈಗ ಉದಾಹರಣೆಗೆ ಮಗು 1ನೇ ತರಗತಿಗೆ ಹೋಗ್ತದೆ ಅಥವಾ ನರ್ಸರಿ LKGಗೆ ಹೋಗ್ತದೆ ಅಂದಾಗ ಕೇವಲ ಶಾಲೆಗೆ ಹೋಗಿ ಬಂದ್ಬಿಟ್ರೆ ಮುಗಿಲಿಲ್ಲ. ಶಾಲೆಗೆ ಹೋಗಿ ಬಂದ ಮೇಲೆ ಶಾಲೆ ಒಳಗ ಕಲ್ತಿರೋದ್ರ ಜೊತೆ ಜೊತೆಗೆ ಅದಕ್ಕೆ ಬೇಕಾಗುವಂತ, ಶಾಲೆಗೆ ಬೇಕಾಗುವಂತ ಕೆಲವೊಂದಿಷ್ಟು ಸಂಸ್ಕಾರಗಳು ಸಹ ಅಲ್ಲಿ ಬೇಕಾಗ್ತದೆ. ಉದಾಹರಣೆಗೆ ಪಾಟಿ ಚೀಲ ತಗೊಂಡ್ಬಂದೆ, ನೀರಿನ ಬಾಟಲ್ ತಗೊಂಡ್ಬಂದೆ, ಊಟದ ಡಬ್ಬಿ ತಗೊಂಡ್ಬಂದೆ, ಅದನ್ನ ಜಾಗಕ್ಕಿಡಬೇಕು ಅನ್ನೋ ಒಂದು ವಿಚಾರ ಇದ್ರೆ ಇದು ಪಠ್ಯೇತರಕ್ಕೆ ಸಂಬಂಧಪಟ್ಟಿದ್ದು. ಎರಡನೇದ್ದು, ನಾನ್ ಶಾಲೆಗಷ್ಟೇ ಹೋಗ್ ಬರ್ತೀನ, ಹೋಗ್ ಬಂದ ಮೇಲೆ ದಿನಚರಿಯಲ್ಲಿ ಆಟಕ್ಕೂ ಒಂದ್ ಸ್ವಲ್ಪ ಜಾಗ ಇದೆಯಾ, ಅದು ಸಂಬಂಧ ಬೀಳ್ತದೆ. ಮೂರನೇದ್ದು, ನಾನ್ ಶಾಲೆಗೆ ಹೋಗ್ ಬರ್ತೀನಿ, ನಾನು ಜನರ ಜೊತೆಗೆ, ನನ್ನ ಸ್ನೇಹಿತರ ಜೊತೆಗೆ, ಮನೆಯಲ್ಲಿ ಅಪ್ಪ ಅಮ್ಮನ ಜೊತೆಗೆ, ಅಕ್ಕಪಕ್ಕ ಇರುವಂತ ನೇಬರ್ಸ್ ಜೊತೆಗೆ ನನ್ನ ವೈಯಕ್ತಿಕ ವಿಚಾರ ಏನು, ಆ ಮಗು ಯಾವ ರೀತಿ ಬೆಳೀತಾ ಇದೆ. ಯಾಕಂದ್ರೆ ಮಗುವಿಗೆ ಸಾಮಾಜಿಕವಾಗಿ ಸಮಗ್ರವಾಗಿ ಬೆಳೆದಾಗ ಮಗುವಿನ ಬೆಳವಣಿಗೆಯನ್ನ ನಾವು ಸಂಪೂರ್ಣವಾಗಿ ನೋಡ್ಲಿಕ್ಕೆ ಸಾಧ್ಯ ಇರ್ತದೆ.
ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ, ಚಿಕ್ಕವರಿದ್ದಾಗೆಲ್ಲ ಹೆಂಗ್ ಬೆಳಿತಿದ್ರು ಮನೇಲೆಲ್ಲ? ತಂದೆ ತಾಯಿ ಅಂದ್ರೆ ಅಪ್ಪ ಅಮ್ಮ ಹೋಗಿ ಮಾರ್ಕೆಟ್ ಹೋಗೋದು, ಆಮೇಲೆ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ಕೊಂಬ ಅಂತ ಹೇಳೋದು. ಚಿಕ್ಕ ಮಗು ಇದ್ದಾಗಿಂದನೇ ನಾವು ಹಾಲು ತೊಂಬರೋದೆಲ್ಲ ಮಾಡ್ತಿದ್ವಿ ನಾವು. ಅಂದ್ರೆ ಸಾಂಸ್ಕೃತಿಕವಾಗಿ ನಾವು ಬೆಳಿಬೇಕು ಅಂತಂದ್ರೆ ಖಂಡಿತವಾಗಿ ಕೂಡ ತಾವು ಹೇಳಿದ ಮಾತುಗಳು ಬಹಳ ಒಂದು ಅರ್ಥಗರ್ಭಿತವಾಗಿವೆ. ಈಗ ಪಠ್ಯೇತರ ಚಟುವಟಿಕೆಗಳಿದೆಯಲ್ಲ, ಪಠ್ಯೇತರ ಚಟುವಟಿಕೆಗಳ ಅದು ಪಠ್ಯದ ಮೇಲೆ ಯಾವ ರೀತಿ ಒಂದು ಗಹನವಾದ ಪ್ರಭಾವ ಬೀರ್ತದೆ, ವಿವರವಾಗಿ ಹೇಳ್ಬೋದಾ?
ಬಹಳ ಚಂದ ಪ್ರಶ್ನೆ ಕೇಳಿದ್ರಿ ನೀವು. ಈಗ ನೋಡ್ರಿ, ಹಂತ ಹಂತವಾಗಿ ವಿಷಯಗಳನ್ನ ಹಾಗೂ ಭಾಷೆಗಳನ್ನ ಶಾಲೆ ಒಳಗಡೆ ಪರಿಚಯ ಮಾಡಿ, ಪಠ್ಯ ಒಂದು ಕಾಂಪ್ಲಿಮೆಂಟ್ ಮಾಡಿದ್ರೆ ಪಠ್ಯ ಒಂದ್ ರೀತಿ ಕಾಂಪ್ಲಿಮೆಂಟ್ ಮಾಡುತ್ತೆ. ಸೊ ಆ ಹಂತದಲ್ಲಿ ಫಸ್ಟ್ ಸ್ಟ್ಯಾಂಡರ್ಡ್ ಹಂತದಲ್ಲಿ ನಾವೇನ್ ಮಾಡ್ಬೋದು, ಎ ಫಾರ್ ಆಪಲ್ ಜೊತೆಗೆ ಇನ್ನೂ ಮನೆಯಲ್ಲಿ ಎ ಫಾರ್ ಏನಿದೆ, ಎನ್ ಫಾರ್ ನ್ಯೂಸ್ ಪೇಪರ್ ನೋಡ್ಲಿಕ್ಕೆ ಸಿಗ್ತದೆ, ಟಿ ಫಾರ್ ಟೇಬಲ್ ಸಿಗ್ತದೆ, ಟಿ ಫಾರ್ ಟೀ ಸಿಗ್ತದೆ, ಕೆ ಫಾರ್ ನೈಫ್ ಸಿಗ್ತದೆ, ಸಿ ಫಾರ್ ಕುಕ್ಕರ್ ಸಿಗ್ತದೆ, ಜಿ ಫಾರ್ ಗ್ಯಾಸ್ ಸಿಗ್ತದೆ, ಡಬ್ಲ್ಯೂ ಫಾರ್ ವಾಲ್ ಸಿಗ್ತದೆ, ಪಿ ಫಾರ್ ಪೇಂಟ್ ಸಿಗ್ತದೆ, ಬಿ ಫಾರ್ ಬಲ್ಬ್ ಸಿಗ್ತದೆ. ಅಂದ್ರೆ ನಾನೇನ್ ಹೇಳಿದೆ, ಇಲ್ಲಿ ನಮ್ಮ ಸುತ್ತಮುತ್ತಲೂ ಕಲೀಲಿಕ್ಕೆ ಅವಕಾಶ ಇದೆ. ಇದು ಒಂದೇದ್ದಾದ್ರೆ, ಇನ್ನ ಸ್ವಲ್ಪ ಹಂತಕ್ಕೆ ಹೋದ್ರೆ ಶಾಲೆ ಒಳಗಡೆ ಗಣಿತದ ಪರಿಚಯ ಮಾಡಿಸ್ತಾರೆ ಅಂತ ತಿಳ್ಕೊಳ್ಳಿ. ಎರಡನೇ ಮೂರನೇ ತಕ್ ಬಂದಾಗ ಎಡಿಷನ್ ಸಬ್ಸ್ಟ್ರಾಕ್ಷನ್ ಅನ್ನೋದು ಶುರುವಾಯ್ತು. ನಮಗೆಲ್ಲ ನೆನಪಿರ್ಬೋದು ಪಾಲಕರಿಗೆ, ನಾವು ಕೈಲೆಕ್ಕ ಮಾಡೋದನ್ನ ಕಲ್ತಿದ್ವಿ. ಕೈಲೆಕ್ಕ ಅಂದ್ರೇನು? ಈಗ ನಿನ್ನ ಹತ್ರ 10 ಶೇಂಗಾ ಇದೆ ಅಥವಾ 10 ಬನಾನಾ ಇದೆ, ಅದರಲ್ಲಿ 2 ಹೋದ್ರೆ ಎಷ್ಟು ಅಂತ. ಅವಾಗ ಮಕ್ಕಳು ಖಿನ್ನನಾಗಿ ನಿಂತಾಗ ಪಾಲಕರು ಸಹಾಯ ಮಾಡಿ ಹೇಳ್ತಿದ್ರು, ನಿನ್ನ 10 ಬೆರಳನ್ನ ತಗೋ, ಇದರಲ್ಲಿ 2 ತೆಗಿ, ಎಷ್ಟು ಉಳುದು ಅಂತ ಕೇಳಿದಾಗ ಮಗು ಅದನ್ನ ಕೌಂಟ್ ಮಾಡ್ತಿತ್ತು. ಕೌಂಟ್ ಮಾಡಿದಾಗ ಗೊತ್ತಾಗ್ತಿತ್ತು, ಓಹೋ ಇದರಲ್ಲಿ 10ರಲ್ಲಿ 2 ತೆಗೆದ್ರೆ 8 ಉಳಿತು ಅಂತ. ಸೊ ಇಲ್ಲಿ ಏನ್ ಕಲಿತು ಮಕ್ಕಳಂದ್ರೆ ಅರ್ಥಮೆಟಿಕ್ ಅನ್ನೋದನ್ನ ಕಲಿತು. 10ರಲ್ಲಿ ಅಂದ್ರೆ ಅಡಿಷನ್ ಮತ್ತೆ ಸಬ್ಸ್ಟ್ರಾಕ್ಷನ್ ಅನ್ನ ಕಲಿತು. ಸೊ ಇದಾದ್ಮೇಲೆ ಸಮಾಜ ಪರಿಚಯ ಆಗ್ತದೆ ಅಂತ ತಿಳ್ಕೊಂಬೋಣ. ಯಾವಾಗ ಸಮಾಜದ ಪರಿಚಯ ಆಗ್ತದೆ, ಸಮಾಜ ಪರಿಚಯ ಆದಾಗ ಮಗು 6ನೇ ತಾನೋ 7ನೇ ಇದ್ದಾಗ ನಾವು ಸಮಾಜ ಓದ್ತಿರ್ತೀವಿ. ನಗರ ಅಂದ್ರೇನು, ಪಾಲಿಕೆ ಅಂದ್ರೇನು, ಜಿಲ್ಲೆ ತಾಲೂಕ್ ಅಂದ್ರೇನು, ರಾಜ್ಯ ದೇಶ ಅಂದ್ರೇನು, ಇದನ್ನೆಲ್ಲ ನಾವು ಹೇಳ್ಕೊಡುವಾಗ ಬೇರೆ ಪಠ್ಯದಲ್ಲಿ ಓದ್ಕೊಂಡ್ ಬಂದು ಪಾಠ ಹೇಳಿದೆ ಅದನ್ನ ಕೇಳಿಸ್ಕೊಂಡೆ ಅಷ್ಟ್ರ ಮೇಲೆ ಮಗು ಬೆಳೆಯೋದಾಗಿದ್ರೆ ಅದು ಹೆಂಗೆ ಬೆಳಿಲಿಕ್ಕೆ ಸಾಧ್ಯ? ಅದಕ್ಕೆ ಪರಿಸರದಲ್ಲಿ ಕಾಣಿಸದೇ ಇದ್ದಾಗ ಅದು ಯಾವ ರೀತಿ ಬೆಳಿಲಿಕ್ಕೆ ಸಾಧ್ಯ? ಈಗ ಬಯಾಲಜಿ ಒಳಗಡೆ ಹೇಳ್ಕೊಡ್ತಾರೆ, ಹಸಿರು ಎಲೆ ಇರ್ತದೆ, ಅದು ಫೋಟೋಸಿಂಥಸಿಸ್ ಅಂತ ಒಂದು ಪ್ರಾಸೆಸ್ ಇರ್ತದೆ. ಎಲಿ ಅಡಿಗೆ ಮನೆ, ಊಟದ ಅಡಿಗೆ ಮನೆ ಅಂತ, ಆ ಗಿಡದ ಅಡಿಗೆ ಮನೆ ಎಲೆ ಅಂತ ನಾವು ಹೇಳಿದಾಗ ಅದನ್ನ ಪರಿಸರದಲ್ಲಿದ್ದದನ್ನ ನಾವು ಪರಿಚಯಿಸಿದಾಗ ಅದು ಪಠ್ಯೇತರ ಆಗ್ಲಿಕ್ಕೆ ಸಾಧ್ಯ. ಸೊ ಆ ನಿಟ್ಟಿನೊಳಗಡೆ ನಾವು ನಮ್ಮ ಮಕ್ಕಳಿಗೆ ಯಾವ ವಿಷಯವನ್ನ ಹಂತ ಹಂತವಾಗಿ ಕಲಿತಾ ಇದ್ದಾರೋ, ಇದನ್ನ ವಿಷಯ ತೋಳಿಕ್ಕೆ ಇನ್ನೊಂದು ಕಾರಣದ ಪಾಲಕರೇ ಹಾಗೂ ಕೇಳುಗರೆ ಏನಂದ್ರೆ, ಜೂನ್ ಶುರುವಾತ್ರಿ, ಶಾಲೆ ಶುರುವಾತ್, ಮಕ್ಕಳು ಶಾಲೆ ಒಳಗ ಕಲಿಯೋದನ್ನ ಚಿಕ್ಕ ಪುಟ್ಟ ವಿಷಯಗಳನ್ನ ನಾವು ಮಕ್ಕಳಿಗೆ ಪಠ್ಯೇತರವಾಗಿ ಪರಿಚಯಿಸಬೇಕು. ಆ ರೀತಿ ಪರಿಚಯಿಸಿದಾಗ ಹಂತ ಹಂತವಾಗಿ ಮಕ್ಕಳು ಬೆಳೀತಾರೆ. ಅಂದಾಗ ನೀವು ಕೇಳ್ಬೋದು, ಸರ್ ನನ್ ಮಗ ಈಗ ಫಸ್ಟ್ ಇಯರ್ PUC ಮುಗಿಸಿ ಸೆಕೆಂಡ್ ಇಯರ್ ಬಂದ ಅಂತ ನೀವು ಅಂದಾಗ ನಿಮಗೂ ಒಂದು ಪ್ರಶ್ನೆ ಬರ್ಬೋದು, ಸರ್ ಇಲ್ಲೇ ನಾನೇನ್ ಪಠ್ಯೇತರ ಮಾಡ್ಬೇಕು ಅಂತ ಹೇಳಿ. ಸೊ ಆ ವಯಸ್ಸಿನಲ್ಲಿ ಮಕ್ಕಳು ಆ ಲೆವೆಲ್ಗೆ ಬೆಳೆದಾಗ ಪಠ್ಯೇತರ ಅವಶ್ಯಕತೆ ಅವರೇ ಹುಡ್ಕೊಂಡಿರ್ತಾರೆ. ಅವ್ರ ಕಾಲೇಜ್ನಲ್ಲಿ ಪ್ರಾಕ್ಟಿಕಲ್ ಅಂತ ಮಾಡಿಸ್ತಿರ್ತಾರೆ, ಅವರು ಆಲ್ರೆಡಿ ಬೆಳೆದ್ ಬಿಟ್ಟಿರ್ತಾರೆ. ಆ ಮಟ್ಟಕ್ಕೆ ಹೋದಾಗ ನೀವು ಬಹಳ ಪರಿಶ್ರಮ ಪಡಬೇಕಾಗಿಲ್ಲ. ಅಲ್ಲಿ ಆ ಮಟ್ಟಕ್ಕೆ ಹೋದಾಗ ಬೇರೆ ಪಠ್ಯೇತರಗಳ ಚರ್ಚೆ ಮಾಡಬಹುದು. ಆದ್ರೆ ಈಗ ಸದ್ಯಕ್ಕೆ ನಾನು ಮಾಡ್ಲಿಕ್ಕೆ ಇರೋದೇನಂದ್ರೆ, ಸ್ಕೂಲ್ ಲೆವೆಲ್ ನಲ್ಲಿ, ಪ್ರೈಮರಿ ಲೆವೆಲ್ ನಲ್ಲಿ ನಮ್ಮ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಅವರು ಶಾಲೆಯಲ್ಲಿ ಕಲಿತಿರುವುದನ್ನ ಪ್ರಪಂಚದಲ್ಲಿನೂ ಕಲಿಯಬೇಕು ಅನ್ನೋ ಒಂದು ತಾತ್ಪರ್ಯದಿಂದ ತಗೊಂಡಿರುವಂತ ಈ ವಿಷಯ.
ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ, ಒಬ್ಬ ರೈತನ ಮಗ ಹೊಲದಲ್ಲಿ ಕಲ್ತಷ್ಟು ಶಾಲೆಯಲ್ಲಿ ಕಲೀಲಿಕ್ಕೆ ಆಗುದಿಲ್ಲ. ಪ್ರಾಯೋಗಿಕ ಒಂದು ಶಿಕ್ಷಣ ಆಗುವುದು ಬಹಳ ಮುಖ್ಯ. ಅಂದ್ರೆ ಪಠ್ಯಕ್ಕೆ ಒಂದು ಪೂರಕವಾಗಿ ಪಠ್ಯೇತರ ಚಟುವಟಿಕೆ ಅಗತ್ಯತೆ ಬಹಳ ಇದೆ. ಎಷ್ಟೋ ನಮ್ಮ ನಡವಳಿಕೆಗಳಲ್ಲಿ ಕೂಡ ನಾವು ನಿಸರ್ಗ ಜೊತೆಗೆ ಕಳೆದಾಗ ಮಗುವನ್ನು ಹೆಚ್ಚು ನಿಸರ್ಗಕ್ಕೆ ಹತ್ತಿರ ಇರ್ಬೇಕು. ತಾವು ಒಬ್ಬ ಸಮಾಲೋಚಕರಿದ್ದೀರಿ, ವೈದ್ಯರು ಇದ್ದೀರಿ. ಮಕ್ಕಳ ಮನಸ್ಸು ಬೆಳಬೇಕು ಅಂದಾಗ ಮೆದುಳಿನಲ್ಲಿ ಆಗುವಂತಹ ಬದಲಾವಣೆಗಳು ಹೇಗೆ ಪಠ್ಯವನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪೂರಕವಾಗಿ ಕೆಲಸ ಮಾಡ್ತಾವು? ಈ ಪಠ್ಯೇತರ ಚಟುವಟಿಕೆಯ ಒಂದು ಅಗತ್ಯತೆ ಹೇಳ್ಬೋದಾ?
ಈಗ ನೋಡಿ, ಮಗುವಿಗೆ ಶಾಲೆ ಒಳಗಡೆ ಟೀಚರ್ ಮೊದಲೇ ಸರಿ ಹೇಳಿದಾಗ ಆ ವಿಷಯ ತಿಳಿತೋ ತಿಳಿದೇ ಇಲ್ಲೋ, ತಿಳಿದ್ರೆ ಅದು ತಿಳಿತು ಅನ್ನುವಂತ ಖುಷಿಯೊಳಗಿರ್ತದೆ. ಎರಡನೇ ವಿಷಯವನ್ನ ತಿಳ್ಕೊಳ್ಳಿಕ್ಕೆ ಕಾತರತೆಯನ್ನ ತೋರಿಸ್ತಾ ಇರ್ತದೆ, ಸಿಗ್ನಲ್ಸ್ ಇವೆಲ್ಲ. ಸೊ ಮುಂದೇನು ಮುಂದೇನು. ಈಗ ನೀವು ಎಷ್ಟೋ ಪಾಲಕರಿದ್ದಾರೆ, ಎಲ್ಲೋ ಪಾಲಕರು ಒಂದಿಷ್ಟು ಜನ ಓದುಗರಿದ್ದಾರೆ. ಸೊ ಅವ್ರು ಏನ್ ಮಾಡ್ತಿರ್ತಾರೆ ಅಂತ ತಿಳ್ಕೊಳ್ಳಿ, ಒಂದ್ ಕಾದಂಬರಿ ಓದ್ತಿರ್ತಾರೆ, ಒಂದ್ ಕತೆ ಓದ್ತಿರ್ತಾರೆ, ಒಂದ್ ಯಾವ್ದೋ ಪುಸ್ತಕ ಓದ್ತಿರ್ತಾರೆ. ಅವ್ರು ಓದುವಾಗ ಏನ್ ಮಾಡ್ತಾರೆ, ಮುಂದೇನು ಮುಂದೇನು ಅಂತ ಓದ್ತಾರೆ. ಇವತ್ತಿನ ಎಷ್ಟೋ ಮಾತೆಯರು ಸೀರಿಯಲ್ಸ್ ನೋಡ್ತಿರ್ತಾರೆ ಅಂತ ತಿಳ್ಕೊಳ್ಳಿ. ನಾಳೆ ಏನಾಗ್ತದೆ ಅನ್ನುವಂತ ಒಂದು ಕಾತರತೆ ನಮ್ಮ ಹತ್ರ ಇರ್ತದಲ್ಲ, ಅದೇ ಕಾತರತೆ ಮಗುವಿನಲ್ಲಿನೂ ಇರ್ತದೆ. ಏನು, ಇವತ್ತು ಶಾಲೆಯೊಳಗೆ ನಾನು ಇದನ್ನ ಕಲ್ತೆ, ನಾಳೆ ಇದರಿಂದ ಮುಂದೆ ಮತ್ತೇನ್ ಕಲಿಸ್ತಾರೆ ಅನ್ನುವಂತ ಒಂದು ವಿಚಾರ ಆ ಪಾಲಕರಲ್ಲಿ, ಆ ಮಗುವಿನಲ್ಲಿ ಆ ಪಾಲಕ ಅರ್ಥ ಮಾಡ್ಕೋಬೇಕು. ಆ ಮಗುವಿನಲ್ಲಿ ಆ ಕಾತರತೆ ಬರ್ಲಿಕ್ಕೆ ಆ ವಿಷಯದ ಸಮಗ್ರವಾಗಿ ಅದನ್ನ ಪರಿಚಯಿಸಿದಾಗ, ತಿಳ್ಕೊಂಡಾಗ ಮಾತ್ರ ಸಾಧ್ಯ. ಆ ನಿಟ್ಟಿನಲ್ಲಿ ನಾವು ಏನ್ ವಿಚಾರ ಮಾಡ್ಬೇಕಂದ್ರೆ, ವಿಷಯ ಮತ್ತು ಭಾಷೆ ಬಹಳ ಸರಳವಾಗಿರುವಂತಹದ್ದು, ಮಗುವಿಗೆ ಬೇಗ ತಿಳಿತದೆ ಅಂತ ಯಾವಾಗ ಗೊತ್ತಾಗ್ತದಂದ್ರೆ ಅದನ್ನ ಸ್ವಾಭಾವಿಕವಾಗಿ ಪ್ರಪಂಚದಲ್ಲಿ ಕಲ್ತಾಗ, ಅಂದ್ರೆ ಮನಸ್ಸಿನ ಮೇಲೆ ಏನ್ ಪರಿಣಾಮ ಆಯ್ತು ಅಂದ್ರೆ ನಾನು ಹೆಚ್ಚು ಕಲಿಬಹುದು. ಕಲೀಲಿಕ್ಕೆ ಆಸಕ್ತಿಯನ್ನ ನಾವು ಬೆಳೆಸ್ಬೇಕು ಅಂದ್ರೆ ನಮ್ಮಲ್ಲಿರುವಂತಹ ಪಠ್ಯೇತರ ಚಟುವಟಿಕೆಗಳನ್ನ ಸ್ವಲ್ಪ ನಾವು ಬೆಳೆಸ್ಕೋಬೇಕು ಮಕ್ಕಳಿಗೆ. ಇದರಿಂದ ಮಾನಸಿಕವಾಗಿ ಮಕ್ಕಳು ಬೆಳೀತಾರೆ, ಸದೃಢವಾಗಿ ಬೆಳೀತಾರೆ, ಹಾಗೂ ಕಲಿಕಾ ಆಸಕ್ತಿಯನ್ನ ನಾವು ಮಕ್ಕಳಲ್ಲಿ ಬೆಳೆಸಬಹುದು. ಇದು ಕಲಿಕೆಯಲ್ಲಿ ಹೆಚ್ಚು ಆಸಕ್ತಿ ತೋರಿಸೋದು ಮನಸ್ಸಿನಲ್ಲಿ ಆಗುವಂತ ಬದಲಾವಣೆ.
ಮುಖ್ಯವಾಗಿ ನೋಡ್ರಿ ಗುರುರಾಜ್ ಪಾಟೀಲ್ ಅವರೇ, ಒಂದು ಎಲ್ಲರಲ್ಲೂ ಕೂಡ ಒಂದು ಅಗೋಚರವಾದ ಶಕ್ತಿ ಅಂದ್ರೆ ಪ್ರತಿಯೊಬ್ಬರು ಬೇರೆ ಬೇರೆನೇ ಇದೀವಿ ನಾವು. ಆದ್ರೆ ಮಕ್ಕಳಲ್ಲಿ ಕೂಡ ಆ ರೀತಿ ಒಂದು ಅವ್ರು ಬೆಳೆಯುವುದನ್ನು ಗಮನಿಸ್ಲಿಕ್ಕೆ ಸಾಧ್ಯ ಆದ್ರೆ ಬಹುಶಃ ಒಂದು ಮುಂದೆ ಯಾವ ಒಂದು ವಿಷಯದಲ್ಲಿ ಭವಿಷ್ಯವನ್ನು ಕಂಡ್ಕೊಳ್ಬೇಕು ಅಂತಾರ ಅನ್ನೋದು ನಮ್ಗೆ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಬಹುಶಃ ಆ ನಿಟ್ಟಿನೊಳಗ ಈ ಪಠ್ಯೇತರ ಚಟುವಟಿಕೆಗಳು ಈ ಬಹಳ ಸಹಕಾರಿ ಆಗ್ತವು, ಪಠ್ಯಕ್ಕೂ ಕೂಡ ಸಹಕಾರಿ ಆಗ್ತವು.
ಹೌದು
ಹೌದಲ್ಲ ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ?
ಹೌದು. ಈಗ ಮಕ್ಕಳು ನಾವು ಪಠ್ಯೇತರ ಚಟುವಟಿಕೆಗಳನ್ನ ಕಲಿಸೋದ್ರಿಂದ ಅವರ ಕಲಿಕೆಯಲ್ಲಿ ಬದಲಾವಣೆಯನ್ನ ನಾವು ನೋಡ್ಬೋದು ಅನ್ನೋದನ್ನ ಹೇಳಿದೆ. ಯಾಕ್ರಿ ಹೇಳಲಿಕ್ಕೆ ಅಂದ್ರೆ, ನಮ್ಮ ಸುಬೋಧ ಸಮಾಲೋಚನೆ ಕಾರ್ಯಕ್ರಮದ ಪ್ರಾಯೋಜಕರ ಇರ್ಬೋದು, ಅಥವಾ ನಮ್ಮ ಸುಬೋಧ ಸೆಂಟರ್ ನಲ್ಲಿ ನಡೆಯುವಂತಹದ್ದು ಏನಪ್ಪಾ ಅಂದ್ರೆ ಸಂಪೂರ್ಣವಾಗಿ ಪಠ್ಯೇತರ ಚಟುವಟಿಕೆ, ಅದು ಪಠ್ಯಕ್ಕೆ ಪೂರಕವಾಗಿರ್ತದೆ. ಸೊ ಹಂಗೆ ಅದನ್ನ ಕಲಿಸ್ತಾ ಕಲಿಸ್ತಾ ಮಕ್ಕಳಲ್ಲಿ ನಾವು ಶೈಕ್ಷಣಿಕವಾದ ಬದಲಾವಣೆಯನ್ನು ನೋಡ್ತಾ ಇದ್ದೀವಿ. ಈಗ ನಮ್ಮಲ್ಲಿ ಸಾಕಷ್ಟು ಆನ್ಲೈನ್ ಕ್ಲಾಸಸ್ ಎಲ್ಲ ನಡೀತದೆ ಪಠ್ಯೇತರದ್ದು. ಪ್ರಪಂಚದಲ್ಲಿ ಬೇರೆ ಬೇರೆ ಜನ ನಮ್ಮ ಕ್ಲಾಸ್ ಅನ್ನ ಅಟೆಂಡ್ ಆದಾಗ ಅವರಿಗೆ ಈ 3-4 ತಿಂಗಳಲ್ಲಿ ಕಂಡ ಬದಲಾವಣೆಯನ್ನ ಪಾಲಕರು ವ್ಯಕ್ತಪಡಿಸಿದಾಗ ಏನ್ ತಿಳಿತು, ಅವ್ರು ಹೇಳ್ತಾರೆ, ನಮ್ಮ ಮಕ್ಕಳು ಒಂದು 2-3 ವಿಷಯದಲ್ಲಿ ಭಾಷೆಯಲ್ಲಿ ಆಸಕ್ತಿ ಇಲ್ಲದವರು ಈಗ ಅದರಲ್ಲಿ ಆಸಕ್ತಿಯನ್ನ ತೋರಿಸ್ತಾ ಇದ್ದಾರೆ ಅಂತ. ಸೊ ಅದಕ್ಕೆ ಇದು ಸಪೋರ್ಟ್ ಮಾಡ್ತದೆ, ಆಮೇಲೆ ಮಕ್ಕಳ ಬೆಳವಣಿಗೆ ಆಗ್ತದೆ ಅನ್ನೋದನ್ನ ಈ ಒಂದು ಪಾಯಿಂಟ್ ನಲ್ಲಿ ನಾ ಹೇಳ್ಬೋದು.
ಇವತ್ತು ಅದಕ್ಕೆ ಉದಾಹರಣೆ ನೀವೇ ಇದ್ದೀರಲ್ಲ ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ. ಅಂದ್ರೆ ಒಬ್ಬ ಸಮಾಲೋಚಕರಾಗಿ ಇಷ್ಟು ನೀವು ವೈವಿಧ್ಯಮಯವಾಗಿ ಬೆಳೆಯಲಿಕ್ಕೆ ಸಾಧ್ಯ ಆಗಿದ್ದು ಬಹುಶಃ ನೀವು ಚಿಕ್ಕವರಿದ್ದಾಗ ಆ ಪಠ್ಯೇತರ ಚಟುವಟಿಕೆಗಳು ಆಲ್ರೌಂಡ್ ಆಗಿ ಡೆವಲಪ್ ಆಗ್ಲಿಕ್ಕೆ ನಿಮ್ಮ ಮನೆಯವರು ಸಹಕಾರ ಮಾಡಿದ್ದು ಇರ್ಬೋದು. ಅಂದ್ರೆ ಸಾಕಷ್ಟು ಜನ ನಮ್ಮಲ್ಲೇ ನೋಡ್ತೀವಿ ನಾವು, ಅಂದ್ರೆ ಒಂದು ಯಶಸ್ಸಿನ ಹಿಂದೆ ಈ ತರ ಒಂದು ಫೌಂಡೇಶನ್ ಇರ್ತದ ಅನ್ನೋದು ಬಹಳ ಸೊಗಸಾಗಿರುವಂತಹ ವಿಚಾರ. ಮಕ್ಕಳಿಗೆ ಎಲ್ಲ ವಿಷಯಗಳನ್ನು ಆದಷ್ಟು ಹೇಳಲಿಕ್ಕೆ ಪ್ರಯತ್ನ ಮಾಡೋಕೆ ಈ ಪಠ್ಯೇತರ ಚಟುವಟಿಕೆಗಳು ಸಹಕಾರಿ ಆಗ್ತವು, ಪಠ್ಯಕ್ಕೆ ಪೂರಕ ಆಗ್ತವು ಅಂತ ಆಸೆ ಮಾಡ್ತಾ ನಮ್ಮ ಕೇಳುಗರಿಗೆ ಒಂದು ಪ್ರಶ್ನೆ ಕೊಡ್ಬೋದಾ ಡಾಕ್ಟರ್ ಗುರುರಾಜ್ ಪಾಟೀಲ್?
ಹೊಸ ಪಠ್ಯೇತರ ಚಟುವಟಿಕೆಯನ್ನ ನಿಮ್ಮ ಮಗುವಿನ ಸಲುವಾಗಿ ಯಾವ ಪಠ್ಯೇತರ ಚಟುವಟಿಕೆಯನ್ನ ಅಳವಡಿಸ್ಕೊಳ್ತೀರಿ ಅಂತ, ನಿಮ್ಮಲ್ಲಿರುವಂತಹ ಆಸಕ್ತಿ ಯಾವುದು ಅನ್ನೋದನ್ನ ನಮಗೆ ಬರೆದು ಕಳಿಸ್ರಿ.
ಪತ್ರ ಬರೀರಿ, ಪೋಸ್ಟ್ ಕಾರ್ಡ್ನಲ್ಲಿ ಬರೀರಿ.
ಸುಬೋಧ ಕಲಿಕಾ ಕೇಂದ್ರ, Aditya residency, Ramalingeshwara Nagar cross, Gokul ರಸ್ತೆ, Hubballi 580030.